ನಮಸ್ಕಾರ ವೀಕ್ಷಕರೇ. ಬಿಜೆಪಿಗೆ ಬಹುಮತ ಇಲ್ಲ, ಮೋದಿ ಸರ್ಕಾರ ಗಟ್ಟಿ ಇಲ್ಲ, ಮಿತ್ರರು ಆಡಿಸಿದಂತೆ ಆಡ್ಲೇಬೇಕು, ಬೇರೆ ದಾರಿಯೇ ಇಲ್ಲ. ಹೀಗೆ ನಾನಾ ರೀತಿಯ ವ್ಯಾಖ್ಯಾನಗಳು ವಿಪಕ್ಷದಿಂದ ಬಂದಿದ್ವು. ಮೇವು ಹಗರಣದಲ್ಲಿ ಜೈಲುವಾಸ ಅನುಭವಿಸಿದ್ದ ಲಾಲು ಅಂತೂ ಒಂದು ಹಂತ ಮುಂದಕ್ಕೆ ಹೋಗಿ ಸರ್ಕಾರ ಬಿದ್ದೇ ಬಿಡುತ್ತೆ ಅಂತ ಹೇಳಿದ್ರು. ಆದರೆ ಈ ಕನಸುಗಳಿಗೆ ಮತ್ತೊಮ್ಮೆ ಹೊಡೆತ ಬಿದ್ದಿದೆ. ಮೋದಿ ಸರ್ಕಾರದ ನೂತನ ವಕ್ಫ್ ಬಿಲ್ಗೆ ಎಲ್ಲಾ ಮಿತ್ರರು ಬೆಂಬಲ ಸೂಚಿಸಿದ್ದಾರೆ. ಈ ಮೂಲಕ ಮುಂದೆ ಕೇಂದ್ರ ಸರ್ಕಾರ ಎಂಥ ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಂಡ್ರೂ ಜೊತೆಗೆ ಇರ್ತೀವಿ ಅನ್ನೋ ಸಂದೇಶವನ್ನ ಸಾರಿದ್ದಾರೆ. ಇನ್ನು ವಕ್ಫ್ ಬಿಲ್ ಕುರಿತಂತೆ ವಿಪಕ್ಷಗಳು ನಿರೀಕ್ಷೆಯಂತೆಯೇ ವಿರೋಧವನ್ನ ವ್ಯಕ್ತಪಡಿಸ್ತಾ ಇವೆ. ಆದ್ರೆ ಈ ವಿರೋಧ ಯಾಕೆ ಅಂತ ಕೇಳಿದ್ರೆ ಯಾರಿಂದಲೂ ಸ್ಪಷ್ಟ ಉತ್ತರ ಬರ್ತಾ ಇಲ್ಲ. ಹಾಗಿದ್ರೆ ವಕ್ಫ್ ಬಿಲ್ಗೆ ಮಿತ್ರರ ಬೆಂಬಲ ಹೇಗಿದೆ? ಈ ಬಿಲ್ ಹೊರತಂದ ಉದ್ದೇಶ ಏನು? ಈ ಬಿಲ್ ಜಾರಿಯಾಗದೇ ಇದ್ರೆ ಯಾರಿಗೆಲ್ಲ ನಷ್ಟ ಆಗುತ್ತೆ? ಯಾವೆಲ್ಲ ಮುಸ್ಲಿಂ ಸಂಘಟನೆಗಳು ಮೋದಿ ಸರ್ಕಾರಕ್ಕೆ ಬೆಂಬಲ ನೀಡ್ತಾ ಇವೆ? ಕರ್ನಾಟಕದ ವಿಧಾನಸೌಧವೂ ಕೂಡ ವಕ್ಫ್ ಬೋರ್ಡ್ಗೆ ಸೇರುತ್ತಾ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಮೋದಿ ತ್ರೀ ಪಾಯಿಂಟ್ ಓ ಸರ್ಕಾರವನ್ನ ವಿಪಕ್ಷಗಳು ಕಿಚಡಿ ಸರ್ಕಾರ ಅಂತಲೇ ಪರಿಗಣಿಸಿದ್ವು. ಒಬ್ಬೊಬ್ಬರು ಒಂದೊಂದು ದಿಕ್ಕಿನತ್ತ ಓಡ್ತಾರೆ, ಯಾರೂ ಕೈಗೆ ಸಿಗೋದಿಲ್ಲ. ಪ್ರಧಾನಿ ಮೋದಿ ಮಿತ್ರರನ್ನ ಸುಧಾರಿಸೋದ್ರಲ್ಲೇ ಐದು ವರ್ಷ ಕಳೀತಾರೆ, ಯಾವ ಕ್ರಾಂತಿಯೂ ಆಗೋದಿಲ್ಲ ಅನ್ನೋ ಭ್ರಮೆಯಲ್ಲಿತ್ತು. ಈಗ ವಕ್ಫ್ ಬಿಲ್ಗೆ ಸಿಕ್ಕ ಬೆಂಬಲ ನೋಡಿ ರಾಹುಲ್ ಹಾಗೂ ಮಿತ್ರರು ದಂಗಾಗಿದ್ದಾರೆ. ಅವರವರಲ್ಲೇ ಭಿನ್ನಾಭಿಪ್ರಾಯ ಉಂಟಾಗಿ ಬೆಂಬಲ ಕೊಡೋದಿಲ್ಲ ಅನ್ನೋ ಕಲ್ಪನೆ ಸುಳ್ಳಾಗಿದೆ. ಬದಲಾಗಿ ಮಿತ್ರ ಪಕ್ಷಗಳ ಸದಸ್ಯರು ದಾಖಲೆ ಸಮೇತ ವಕ್ಫ್ ಬಿಲ್ ಯಾಕೆ ಬೇಕು, ಇದರಿಂದ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ, ಇದೆಲ್ಲವನ್ನ ಬಿಚ್ಚಿಟ್ಟು ಇಂಡಿ ಒಕ್ಕೂಟಕ್ಕೆ ಟಕ್ಕರ್ ಕೊಡ್ತಾ ಇದ್ದಾರೆ. Modi three point unstoppable ಅನ್ನೋದು ಇಲ್ಲೇ ಗೊತ್ತಾಗ್ತಾ ಇದೆ. ಜೆಡಿಯು, ಟಿಡಿಪಿ ಸೇರಿ ಎಲ್ಲಾ ಎನ್ಡಿಎ ಮಿತ್ರರು ವಕ್ಫ್ ಬಿಲ್ಗೆ ಜೈ ಎಂದಿದ್ದಾರೆ. ವಿಪಕ್ಷಗಳು ಒಂದೇ ಉಸಿರಲ್ಲಿ ವಕ್ಫ್ ಬಿಲ್ ಬೇಡ, ಇದು ಆಂಟಿ ಮುಸ್ಲಿಂ ಬಿಲ್ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅದು ಹೇಗೆ ಆಂಟಿ ಮುಸ್ಲಿಂ ಬಿಲ್ ಆಗುತ್ತೆ ಅನ್ನೋದನ್ನ ವಿವರಿಸಬೇಕಲ್ವಾ? ಇದನ್ನ ಯಾರೂ ಕೂಡ ವಿವರಿಸ್ತಾ ಇಲ್ಲ. ಇಂಡಿ ಒಕ್ಕೂಟದ ನಾಯಕರು ಒಂದು ಧರ್ಮವನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ, ಹಾಗೆ ಹೀಗೆ ಅನ್ನೋದನ್ನೇ ಹೇಳ್ತಾ ಇದ್ದಾರೆ. ಆದ್ರೆ ಹಲವು ಸಂಸದರು ಬಿಚ್ಚಿಟ್ಟ ದಾಖಲೆಗಳಿಂದ ಈ ಬಿಲ್ ಯಾಕೆ ಬೇಕು ಅನ್ನೋದು ಗೊತ್ತಾಗ್ತಾ ಇದೆ. ಜೆಡಿಯು ಸಂಸದ ಲಲನ್ ಸಿಂಗ್ ಈ ಕುರಿತಂತೆ ಒಂದಷ್ಟು ಮಾಹಿತಿಗಳನ್ನ ಬಿಚ್ಚಿಡ್ತಾರೆ. ಭಾರತದ ಸಂವಿಧಾನಕ್ಕೂ ಕಾನೂನಿಗೂ ವಕ್ಫ್ ಬೋರ್ಡ್ಗೂ ಒಂದಕ್ಕೊಂದು ಸಂಬಂಧವೇ ಇಲ್ಲ. ಇದು ಕಣ್ಣಿಗೆ ಕಾಣುವಂತೆ ಇದ್ರೂ ಮತ್ತೆ ವಕ್ಫ್ ಬಿಲ್ಗೆ ವಿರೋಧ ಮಾಡ್ತಾ ಇದ್ದೀರಾ. ಯಾವ ಆಂಗಲ್ ನಲ್ಲಿ ಇದು ನಿಮಗೆ ಆಂಟಿ ಮುಸ್ಲಿಂ ಬಿಲ್ ಅಂತ ಅನ್ಸುತ್ತೆ ಅನ್ನೋದನ್ನ ಉದಾಹರಣೆ ಸಮೇತ ಹೇಳಿ ಅಂದ್ರೆ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ಇನ್ನು ಮಿತ್ರ ಪಕ್ಷವಾದ ಶಿಂದೆ ನೇತೃತ್ವದ ಶಿವಸೇನೆ ಕೂಡ ಈ ಬಿಲ್ಗೆ ಬೆಂಬಲವನ್ನ ಸೂಚಿಸ್ತಾ ಇದೆ. ಈ ಸಂಬಂಧ ಸೆಷನ್ ನಲ್ಲಿ ಮಾತನಾಡಿರೋ ಶ್ರೀಕಾಂತ್ ಶಿಂದೆ ದಾಖಲೆ ಸಮೇತ ಒಂದಷ್ಟು ವಿಚಾರಗಳನ್ನ ಬಿಚ್ಚಿಡ್ತಾರೆ.
ಒಬ್ಬ ವ್ಯಕ್ತಿ ತನ್ನ ಸ್ವಂತ ಜಾಗವನ್ನ ದಾನ ಬೇಕಾದ್ರೂ ಮಾಡ್ಬೋದು ಅಥವಾ ಮಾರಾಟ ಬೇಕಾದ್ರೂ ಮಾಡ್ಬೋದು. ಆದ್ರೆ ವಕ್ಫ್ ಬೋರ್ಡ್ ಅಕ್ರಮವಾಗಿ ಜಾಗವನ್ನ ವಶಪಡಿಸಿಕೊಂಡು ಕೊನೆಗೆ ಅದನ್ನ ದಾನ ಕೊಟ್ವಿ ಅಂತ ಹೇಳಿ ದಾಖಲೆಗಳನ್ನ ಸೃಷ್ಟಿಸಿ ಯಾಮಾರಿಸ್ತಾ ಬಂದಿದೆ ಅಂತ ಆರೋಪಿಸಿದ್ರು. ಇನ್ನು ಮಹಾರಾಷ್ಟ್ರದ ಛತ್ರಪತಿ ಸಂಭಾಜಿನಗರದಲ್ಲಿ ಅಖಂ ಮೈದಾನವನ್ನ ವಕ್ಫ್ ಬೋರ್ಡ್ ತಮ್ಮದು ಅಂತ ತಗಾದೆ ತೆಗೆದಿತ್ತು. ಆದ್ರೆ ಇದಕ್ಕೆ ಮಣೆ ಹಾಕದ ಮಹಾ ಸರ್ಕಾರ ಆ ಜಾಗದಲ್ಲಿ ಅಂತಾರಾಷ್ಟ್ರೀಯ ಫುಟ್ಬಾಲ್ ಸ್ಟೇಡಿಯಂ ಅನ್ನ ನಿರ್ಮಿಸ್ತಾ ಇದೆ. ಅಂದಹಾಗೆ ವಕ್ಫ್ ಬಿಲ್ ಅನ್ನ ತಿದ್ದುಪಡಿ ಮಾಡಿ ಅಂತ ದೊಡ್ಡ ಮಟ್ಟದಲ್ಲಿ ಒತ್ತಾಯ ಬಂದಿರೋದೇ ಮುಸ್ಲಿಮರಿಂದ. ಅದಕ್ಕೆ ಬಲವಾದ ಕಾರಣ ಕೂಡ ಇದೆ. ಅದೇನೆಂದ್ರೆ ವಕ್ಫ್ ಹೆಸರಲ್ಲಿ ಶ್ರೀಮಂತ ಮುಸ್ಲಿಮರು ಹಾಗೂ ರಾಜಕಾರಣಿಗಳು ಮಾತ್ರ ಆಸ್ತಿಪಾಸ್ತಿ ಮಾಡಿಕೊಳ್ತಾ ಇದ್ದಾರೆ. ಮುಸ್ಲಿಂ ಸಮುದಾಯದ ಬಡವರಿಗೆ ಇದರಿಂದ ಯಾವ ರೀತಿಯಲ್ಲೂ ಅನುಕೂಲಗಳು ಆಗ್ತಾ ಇಲ್ಲ. ಉಳ್ಳವರು ತಮ್ಮ ಆಸ್ತಿಯನ್ನ ಹೆಚ್ಚಿಸಿಕೊಳ್ತಾ ಇದ್ದಾರೆ ಹಾಗೂ ಅಕ್ರಮಗಳಿಗೆ ಜಾಗವನ್ನ ಬಳಸಿಕೊಳ್ತಾ ಇದ್ದಾರೆ. ಲ್ಯಾಂಡ್ ಮಾಫಿಯಾ ನಡೀತಾ ಇದೆ ಅನ್ನೋದನ್ನ ಹಲವು ಮುಸ್ಲಿಂ ಸಂಘಟನೆಗಳು ಹಾಗೂ ಮೌಲ್ಯಗಳು ಹೇಳ್ತಾ ಇದ್ರು. ಅಚ್ಚರಿಯ ವಿಚಾರ ಏನಂದ್ರೆ, ವಕ್ಫ್ ಬಿಲ್ ತಿದ್ದುಪಡಿಗೆ ಯುಪಿಎ ಸರ್ಕಾರದ ಕಾಲದಲ್ಲೇ ಬೇಡಿಕೆ ಇತ್ತಾದ್ರೂ ಅದನ್ನ ಕೈ ನಾಯಕರು ಟಚ್ ಕೂಡ ಮಾಡಿರ್ಲಿಲ್ಲ. ಈಗ ಈ ಬಗ್ಗೆ ಅಧ್ಯಯನವನ್ನ ನಡೆಸಿ ಲೋಪದೋಷಗಳನ್ನ ಪರಿಗಣಿಸಿ ನಲವತ್ತು ತಿದ್ದುಪಡಿ ಮಾಡಿ ಬಿಲ್ ಜಾರಿ ಮಾಡಲಾಗ್ತಾ ಇದೆ. ಈಗಾಗಲೇ ಶಿಯಾ ಸಮುದಾಯ, ಇಮಾಮ್ ಬೋರ್ಡ್ ಹೀಗೆ ಹಲವು ಸಂಘಟನೆಗಳು ಈ ಬಿಲ್ಗೆ ಬೆಂಬಲವನ್ನ ಸೂಚಿಸಿದ್ವು. ಈಗ ಸೂಫಿ ಇಸ್ಲಾಮಿಕ್ ಬೋರ್ಡ್ ಕೂಡ ಕೇಂದ್ರ ಸರ್ಕಾರದ ನಿಲುವಿಗೆ ಬೆಂಬಲವನ್ನ ಸೂಚಿಸ್ತಾ ಇದೆ. ಕಳೆದ ಎಪ್ಪತ್ತು ವರ್ಷಗಳಿಂದ ವಕ್ಫ್ನಲ್ಲಿ ಅವ್ಯವಹಾರಗಳು ನಡೆದಿವೆ. ಆದ್ರಿಂದ ಈ ಬಿಲ್ ಬರಲೇಬೇಕು ಅಂತ ಒತ್ತಾಯ ಮಾಡ್ತಾ ಇವೆ. ಎಲ್ಲವೂ ಡಿಸಿ ಅಂಡರ್ನಲ್ಲೇ ಬರಬೇಕು, ಅದೇ ಕಾನೂನಾತ್ಮಕವಾದ ಪ್ರಕ್ರಿಯೆ ಅನ್ನೋ ಅಭಿಪ್ರಾಯವನ್ನ ಹೊರಡಿಸ್ತಾ ಇವೆ. ಮುಸ್ಲಿಂ ಸಂಘಟನೆಗಳ ಬೇಡಿಕೆ ಇರೋದು ಒಂದು ಕಡೆ ಆದ್ರೆ ವಕ್ಫ್ ಬಿಲ್ ತಿದ್ದುಪಡಿಗೆ ಪ್ರಮುಖ ಕಾರಣ ಬೇರೆಯೇ ಇದೆ. ಅದೇನೆಂದ್ರೆ, ಒಂದು ಸಲ ಒಂದು ಜಾಗವನ್ನ ವಕ್ಫ್ ಸಮಿತಿ ತಮ್ಮದು ಅಂತ ಘೋಷಣೆ ಮಾಡಿದ್ರೆ ಅದನ್ನ ಟಚ್ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯವೇ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವೂ ಕೂಡ ಏನೂ ಮಾಡೋದಕ್ಕೂ ಸಾಧ್ಯವಿಲ್ಲ ಅನ್ನೋ ಹಾಗಿತ್ತು. ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ಜಾಗದ ಸಂಬಂಧ ಗೊಂದಲ, ಗಲಾಟೆ ಆದ್ರೆ ಮೊದಲು ತಹಸೀಲ್ದಾರ್, ನಂತರ D C, district magistrate, high court ಹಾಗೂ ಮುಂದೆ ಸುಪ್ರೀಂ ಕೋರ್ಟ್ ವರೆಗೆ ಈ ಪ್ರಕರಣ ಹೋಗುತ್ತೆ. ಆದ್ರೆ ವಕ್ಫ್ ವಿಚಾರದಲ್ಲಿ ಇದ್ಯಾವ ಪ್ರಕ್ರಿಯೆಯೂ ಇರೋದಿಲ್ಲ. ಒಂದು ಸಲ ಒಂದು ಜಾಗವನ್ನ ವಕ್ಫ್ ಅಂತ ಘೋಷಣೆ ಮಾಡಿದ್ರೆ ಆ ಜಾಗದ ಆಸೆ ಬಿಡೋದೇ ಒಳ್ಳೇದು ಅನ್ನೋ ವಾತಾವರಣ ಸೃಷ್ಟಿಯಾಗಿತ್ತು. ಇದರಿಂದ ಸಾಕಷ್ಟು ಕಡೆಗಳಲ್ಲಿ ದುರುಪಯೋಗ ಆಗಿರೋದ್ರಿಂದ ಈ ತಿದ್ದುಪಡಿಯನ್ನ ಮಾಡಲಾಗ್ತಾ ಇರೋದು. ಇದೆಲ್ಲದಕ್ಕಿಂತ ಶಾಕಿಂಗ್ ವಿಚಾರವೊಂದನ್ನ ಬಿಚ್ಚಿಟ್ಟಿರೋದು ಕೇಂದ್ರ ಸಚಿವರಾದ ಕಿರಣ್ ರಿಜಿಜು. ತಮಿಳುನಾಡಿನ ತಿರುಚನಾಪಳ್ಳಿಯಲ್ಲಿ ಸುಪ್ರಸಿದ್ಧ ಸುಂದರೇಶ್ವರ ದೇವಾಲಯ ಇದೆ. ಆ ದೇವಸ್ಥಾನಕ್ಕೆ ಏನಿಲ್ಲ ಅಂದ್ರೂ ಸುಮಾರು ಒಂದು ಸಾವಿರದ ಐನೂರು ವರ್ಷಗಳ ಇತಿಹಾಸ ಇದೆ. ಅಲ್ಲಿಯ ಸುತ್ತಮುತ್ತಲ ಒಬ್ಬ ರೈತ ತನ್ನ ಒಂದು ಪಾಯಿಂಟ್ ಎರಡು ಎಕರೆ ಜಮೀನನ್ನ ಮಾರೋದಕ್ಕೆ ನಿರ್ಧರಿಸ್ತಾನೆ. ಆಗ ಆ ಜಾಗ ಮಾರೋದಕ್ಕೆ ಸಾಧ್ಯವಿಲ್ಲ ಅಂತ ಆದೇಶ ಬರುತ್ತೆ. ಕಾರಣ ಏನು ಅಂತ ನೋಡಿದ್ರೆ ಇಡೀ ಹಳ್ಳಿಗೆ ಹಳ್ಳಿಯೇ ವಕ್ಫ್ ಬೋರ್ಡ್ ಅಂಡರ್ನಲ್ಲಿ ಬರುತ್ತೆ ಅನ್ನೋದು. ಇದನ್ನ ಕೇಳಿ ಇಡೀ ಹಳ್ಳಿಯ ಜನರಿಗೆ ಶಾಕ್ ಆಗುತ್ತೆ. ಸಾವಿರಾರು ವರ್ಷಗಳ ಇತಿಹಾಸ ಇರೋ ಸ್ಥಳದ ಕಥೆಯೇ ಹೀಗಾದ್ರೆ ಇನ್ನು ದೇಶದಲ್ಲಿ ಎಷ್ಟು ಜಾಗಗಳು ಈ ರೀತಿ ಅಕ್ರಮವಾಗಿ ಕಳ್ಳರ ಪಾಲಾಗಿರ್ಬೋದು ಅನ್ನೋದು ಆತಂಕವನ್ನ ಸೃಷ್ಟಿಸ್ತಾ ಇದೆ. ಇದೆಲ್ಲದಕ್ಕಿಂತ ಇನ್ನೊಂದು ಅಚ್ಚರಿಯ ವಿಚಾರ ಏನಂದ್ರೆ, ನಮ್ಮ ರಾಜ್ಯದ ಎಲ್ಲಾ ಸಮಸ್ಯೆಗಳ ಚರ್ಚೆ ನಡೆಯೋ ನೀವು ನಾವು ವೋಟ್ ಹಾಕಿ ಗೆಲ್ಲಿಸಿರೋ ಕರ್ನಾಟಕ ರಾಜಕೀಯ ಅಂದ್ರೆ ಮೊದಲು ನೆನಪಿಗೆ ಬರೋ ವಿಧಾನಸೌಧದ ಕಟ್ಟಡ ಕೂಡ ವಕ್ಫ್ ಜಾಗದಲ್ಲಿ ಬರುತ್ತೆ ಅಂದ್ರೆ ನೀವು ನಂಬಲೇಬೇಕು. ಮಾಧ್ಯಮದ ಸಂದರ್ಶನವೊಂದರಲ್ಲಿ ಈ ಶಾಕಿಂಗ್ ವಿಚಾರ ರಿವೀಲ್ ಆಗುತ್ತೆ. ಈ ಕುರಿತಂತೆ ವಕ್ಫ್ಗೆ ಸಂಬಂಧಪಟ್ಟ ಶಫಿ ಸಾ ಅದಿ ಅವರನ್ನ ಪ್ರಶ್ನಿಸಿದಾಗ ಅವರು ಹೇಳೋದೇನಂದ್ರೆ, ವಿಧಾನಸೌಧ ಸೇರಿದಂತೆ ಸಾಕಷ್ಟು ದೇವಾಲಯಗಳು, ಕಟ್ಟಡಗಳು ಎಲ್ಲವೂ ವಕ್ಫ್ ಜಾಗದಲ್ಲೇ ಬರುತ್ತೆ. ಆದ್ರೆ ನಾವು ಯಾವತ್ತೂ ಕೂಡ ಇದು ನಮಗೆ ಬಿಟ್ಟುಕೊಡಿ ಅಂತ ಕೇಳಿಲ್ಲ. ಆದ್ರಿಂದ ನೀವು ಈ ರೀತಿಯ ಆಪಾದನೆ ಮಾಡಬೇಡಿ ಅನ್ನೋದನ್ನ ಹೇಳ್ತಾರೆ. ಈವರೆಗೆ ಬಿಟ್ಟುಕೊಡಿ ಅಂತ ಯಾರೂ ಕೂಡ ಕೇಳಿಲ್ಲ ಅನ್ನೋದು ನಿಜವೇ. ಆದ್ರೆ ವಿಧಾನಸೌಧ ವಕ್ಫ್ ಬೋರ್ಡ್ಗೆ ಹೋಗಿದ್ದಾದ್ರೂ ಹೇಗೆ? ಅವರೇ ಹೇಳೋ ಹಾಗೆ ಎಷ್ಟೋ ದೇವಸ್ಥಾನಗಳು ಕೂಡ ವಕ್ಫ್ ಬೋರ್ಡ್ ಜಾಗದಲ್ಲಿವೆ ಅಂತ. ಪುರಾತನ ದೇಗುಲಗಳೆಲ್ಲ ವಕ್ಫ್ ಬೋರ್ಡ್ ಅಧೀನದಲ್ಲಿ ಬರೋದಕ್ಕೆ ಹೇಗೆ ಸಾಧ್ಯ? ಇದೆಲ್ಲವನ್ನ ನೋಡ್ತಾ ಹೋದ್ರೆ ಇಲ್ಲಿ ಅಕ್ರಮ ನಡೀತಾ ಇದೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಮುಸ್ಲಿಂ ಸಂಘಟನೆಗಳೇ ಹೇಳೋ ಹಾಗೆ ಲ್ಯಾಂಡ್ ಮಾಫಿಯಾ ಆಗ್ತಾ ಇದೆ ಅನ್ನೋದು. ಆದ್ರಿಂದ ಈ ರೀತಿ ಅಕ್ರಮವಾಗಿ ಪಡೆದ ಜಾಗಗಳು ಯಾವುದಕ್ಕೆ ಬಳಕೆ ಆಗ್ತಾ ಇದೆ ಅನ್ನೋದು ಕೂಡ ಆತಂಕವನ್ನ ಹುಟ್ಟಿಸ್ತಾ ಇದೆ. ಏನು ಇದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಬಿಲ್ ಯಾಕೆ ಬೇಕು ಅನ್ನೋದಕ್ಕೆ ಕಾರಣ ವಕ್ಫ್ ಬೋರ್ಡ್ ಅಡಿಯಲ್ಲಿ ಎಷ್ಟು ಎಕರೆ ಜಮೀನಿದೆ ಅನ್ನೋದು. ಈವರೆಗೆ ಘೋಷಣೆ ಆಗಿರೋ ಪ್ರಕಾರ ಒಂಬತ್ತು ಪಾಯಿಂಟ್ ನಾಲ್ಕು ಲಕ್ಷ ಎಕರೆ ಜಾಗ. ಭಾರತದಲ್ಲೇ ಮೂರನೇ ಅತಿ ಹೆಚ್ಚು ಜಾಗ ಇರೋದು ವಕ್ಫ್ ಬೋರ್ಡ್ ಕೈಯಲ್ಲಿ. ಇದೆಲ್ಲ ಆರಂಭದಿಂದಲೇ ಅವರ ಬಳಿ ಇತ್ತ ಅಂತ ಹುಡುಕ್ತಾ ಹೋದ್ರೆ ಶಾಕಿಂಗ್ ವಿಚಾರಗಳು ರಿವೀಲ್ ಆಗುತ್ತೆ. ಅದೇನೆಂದ್ರೆ ಎರಡ್ ಸಾವಿರದ ಆರರಲ್ಲಿ ದೇಶದಲ್ಲಿ ವಕ್ಫ್ ಆಸ್ತಿ ಇದ್ದಿದ್ದು ಕೇವಲ ಒಂದು ಪಾಯಿಂಟ್ ಎರಡು ಲಕ್ಷ ಎಕರೆ. ಎರಡ್ ಸಾವಿರದ ಒಂಬತ್ತರಲ್ಲಿ ನಾಲ್ಕು ಲಕ್ಷ ಎಕರೆ ಆಗುತ್ತೆ. ಪ್ರಸ್ತುತ ವಕ್ಫ್ ಆಸ್ತಿ ಇರೋದು ಬರೋಬ್ಬರಿ ಒಂಬತ್ತು ಪಾಯಿಂಟ್ ನಾಲ್ಕು ಲಕ್ಷ ಎಕರೆ. ಇದೆಲ್ಲ ಹೇಗೆ ಸಾಧ್ಯ ಆಯಿತು ಅಂದ್ರೆ ಕಾನೂನಿನಲ್ಲಿ ವಕ್ಫ್ಗೆ ನೀಡಿರೋ ಅಧಿಕಾರ. ಮಾಜಿ ಪಿಎಂ ನರಸಿಂಹರಾವ್ ಕಾನೂನಾತ್ಮಕವಾಗಿ ಜಾಗಗಳನ್ನ ಪಡೆಯೋದಕ್ಕೆ ಮಾಡಿಕೊಟ್ಟ ಅವಕಾಶ ದುರುಪಯೋಗ ಆಗಿ ಈ ಹಂತಕ್ಕೆ ಬಂದು ನಿಂತಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಸದ್ಯ ಅಕ್ರಮಗಳಿಗೆ ತಡೆ ಹಾಕೋದಕ್ಕೆ ಮಿತ್ರ ಪಕ್ಷಗಳು ಕೂಡ ಮೋದಿ ಜೊತೆಗೆ ಗಟ್ಟಿಯಾಗಿ ನಿಂತಿವೆ. ವಿಪಕ್ಷಗಳು ಕೂಗಾಡ್ತಾ ಇವೆಯೇ ಹೊರತು ಯಾಕೆ ವಿರೋಧ ಮಾಡ್ತಾ ಇರೋದು ಅನ್ನೋದಕ್ಕೆ ನಿಖರ ಮಾಹಿತಿಗಳನ್ನ ನೀಡ್ತಾ ಇಲ್ಲ. ಈ ಬಿಲ್ ಕೂಡ ಎರಡೂ ಮನೆಗಳಲ್ಲಿ ಪಾಸ್ ಆಗುತ್ತಾ ಇಲ್ವಾ ಅನ್ನೋದು ಸದ್ಯದ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.